ರಾ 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 ರಾ.
Hey guys, welcome back to my YouTube channel. ನಾನು Nimmakeerthana. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಗೈಸ್ ಹೊಸಬ್ರನ್ನ, ಓಕೆನಾ? ಇವಾಗ ಏನು ವ್ಲಾಗ್ ಅಂದರೆ, ನಮ್ಮ ಪಾಪು ಹೊಸ್ಲು ದಾಟಿದ್ಲು ಸೋಮವಾರ ನೈಟು ಹತ್ತು ಗಂಟೆಗೆ. ಸೊ ನಾವು ಅವಾಗ ಪೂಜೆ ಮಾಡಿರಲಿಲ್ಲ, ಯಾಕಂದರೆ ನೈಟ್ ಕುಂಕುಮ ಕರೆಯೋಕ್ಕೆ ಯಾರು ಬರಲ್ಲ, ಎಲ್ಲ ಮಲ್ ಮಲ್ಕೊಬಿಟ್ಟಿರ್ತಾರೆ ಅಂತ. ಸೊ ಅದಕ್ಕೆ ನಾವು ಮಂಗಳವಾರ ಮಾಡೋದು ಬೇಡ ಅಂದ್ಬಿಟ್ಟು ಬುಧವಾರ ಮಾಡ್ತಾ ಇದ್ದೀವಿ. ಸೊ ಇವಾಗ ಹೊಸ್ಲು ದಾಟಿದ್ದು ಪೂಜೆ ಮಾಡ್ತಾರೆ. ನಿಮಗೆ ಈ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಗೈಸ್. ಈಗ ಹೋಗಿ ವಿಡಿಯೋ ನೋಡ್ಕೊಬನ್ನಿ, ಓಕೆನಾ?
ನಾನು ಫಸ್ಟು ರಂಗೋಲಿನ ಬಿಡ್ತಾ ಇದ್ದೀನಿ. ಸೊ ನಾವು ಹೊಸ್ಲು ಪೂಜೆಗೆ ನಾನು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದೆ. ಸೊ ಹೊಸ್ಲಿಗೆ ನಾನು ಅರಿಶಿನ ಕುಂಕುಮ ಎರಡೂ ಇಟ್ಟಿದ್ದೀನಿ. ಅದಕ್ಕೇ ಅದಾದಮೇಲೆ ರಂಗೋಲಿ ಬಿಡೋಣ ಅಂತ ರಂಗೋಲಿ ಬಿಡ್ತಾಯಿದ್ದೀನಿ. ಏನು ಆ ಕೈಯಲ್ಲಿ ಬಿಡ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ, ಅದು ಫ್ರಂಟ್ ಕ್ಯಾಮ್ರಾ. ನಾನು ಬಲಗೈಲೇ ಬಿಡ್ತಾಯಿದ್ದಿದ್ದು, ಫ್ರಂಟ್ ಕ್ಯಾಮ್ರಾದಲ್ಲಿ ಇಟ್ಕೊಂಡಿದ್ದೆ. ಸೊ ಇವಾಗ ರಂಗೋಲಿ ಎಲ್ಲ ಬಿಟ್ಟಾಯಿತು, ಅರಿಶಿನ ಕುಂಕುಮ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸೊ ನಮಗೆ ತುಂಬ ಖುಷಿ ಆಯಿತು. ನಮ್ಮ ಪಾಪು ಬೇಗ ಬೇಗ, ಒಂದು ಕಡೆ ಬೇಜಾರಾಗುತ್ತೆ ಬೇಗ ಬೇಗ ದೊಡ್ಡೋಳಾಗ್ತಾ ಇದ್ದಾಳಲ್ಲ ಅಂತ, ಇನ್ನೊಂದು ಕಡೆ ಖುಷಿ ಆಗುತ್ತೆ ಅವಳು ಬೇಗ ಬೇಗ ಅವಳ ಮೈಲ್ ಸ್ಟೋನ್ನ ರೀಚ್ ಮಾಡ್ತಾ ಇದ್ದಾಳೆ ಅಂತ. ನಮ್ಮ ಪಾಪು ತುಂಬ ಆ್ಯಕ್ಟಿವ್ ಆಗಿದ್ದಾಳೆ.
ಸಂತು ಬಂದಿದ್ದಾನೆ ಗಾಯ್ಸ್. ತಮ್ಮಣ್ಣ ನೋಡಿ ಗೈಸ್, ಯಾರ್ಯಾರು ತಮ್ಮಣ್ಣ ಅಲ್ಲ ಯೋಗೇಶ್ ಫಾಲೋವರ್ಸ್ ನನ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹುಡುಗಿರು ಸಂತುಗಂತೂ ಹುಡುಗಿರಿಲ್ಲ ಪಾಪ, ನಾನು ಸಿಂಗಲ್ ಪಾಸ್ ಹಂಗೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ ನಂಗೂ.
ನಿನ್ಗೆ ಅವ್ರು ಬಿಡ್ತಮ್ಮಣ ನಿನ್ಗೆ. ಗೈಸ್, ನಮ್ಮ ಮಮ್ಮಿಯವರು ಕಾರ್ಡ್ ಕೊಡಕ್ಕೆ ಹೋಗಿದ್ದಾರೆ, ನಾನು ಒಬ್ಬಳೇ ಇರೋದು, ಅದಕ್ಕೆ ಎಲೆ ತರಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಸ್ವಲ್ಪ ನರ್ವಸ್ ಇದೆ ಗೈಸ್ ನನಗೆ. ಥೂ ಯಾಳು ಎಸ್, ಅವೆಲ್ಲ ಹೇಳ್ಬೇಕು ಕಣೋ, ನ್ಯಾಚುರಲ್ ಆಗಿರ್ಬೇಕು, ರಿಯಲ್ ಆಗಿ ಹೇಳ್ಬೇಕಲ್ಲ, ಫೇಕ ಇಲ್ಲಿ ನಂಬಿದಿ ನಾಯಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗೈಸ್ ಇವಾಗ ಹೋಗ್ತಾ ಇದ್ದೀನಿ ಹೂವು ಮತ್ತೆ ಎಲೆ ಅಡಿಕೆ ತರಕ್ಕೆ. ಎಲ್ಲಾರನ್ನೂ ಅರ್ಶಿನ ಕುಂಕುಮ ಕರಿಬೇಕಲ್ವಾ. ನೋಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದೀನಿ. ಕ್ಲಾರಿಟಿ ಚೆನ್ನಾಗೈತೆ.
ನಮ್ಮ ಅಜ್ಜಿದಿರು ಬಂದಿದ್ದರು. ಸೊ ಅವರೇ ಪೂಜೆ ಮಾಡ್ತಾಯಿದ್ರು. ನಾನೇ ಮಾಡ್ತೀನಿ ಕೊಡು ಅಂತ ಅವರೇ ಇಸ್ಕೊಂಡು ಮಾಡ್ತಾಯಿದ್ರು. ನಮ್ಮ ಕುಟ್ಲಿ ಅಂತೂ ಏನಾದರೂ ನೋಡಿಬಿಟ್ರೆ ಅದನ್ನೇ ಎತ್ಕೋಬೇಕು, ಇಲ್ಲ ಅಂದರೆ ಅವಳಿಗೆ ಸಮಾಧಾನನೇ ಇಲ್ಲ. ಯಾರ ಹತ್ರನೂ ಇರಲ್ಲ ಗೈಸ್. ಇವಾಗ ನನ್ನ ನೋಡ್ಕೊಬಿಟ್ಟಿದ್ದಾಳೆ ಅವಳು, ಯಾರ ಹತ್ರನೂ ಇರಲ್ಲ. ಇವಾಗ ಕುಂಕುಮಕ್ಕೆ ನಮ್ಮ ಅಕ್ಕನ ಮತ್ತು ನಮ್ಮ ಆಂಟಿನ ಕರೆದಿದ್ದೆ. ಸೊ ಎಲ್ಲ ಎಷ್ಟೊಂದು ಜನ ಕರೆದಿದ್ದೆ, ಬಂದಿದ್ದರು. ಸೊ ಅವ್ರಿಗೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ.
ಗೈಸ್ ಏನಂದರೆ, ಇನ್ನು ಮುಂದಿನ ವ್ಲಾಗ್ಗಳು ಚೆನ್ನಾಗೇ ಬರುತ್ತೆ ಗೈಸ್. ಯಾಕಂದರೆ ನಾಮಕರಣ ವ್ಲಾಗ್ ಇದೆ, ಸೊ ಗಿಫ್ಟ್ಸ್ ವ್ಲಾಗ್ ಇದೆ, ಎಲ್ಲನೂ ಮಾಡ್ತೀನಿ, ಓಕೆನಾ? ಸಪೋರ್ಟ್ ಮಾಡಿ ಗೈಸ್ ನನಗೆ. ನೋಡಿ, ಇವಾಗ ಈ ಮೂಗ್ ಬಟ್ ಚೇಂಜ್ ಮಾಡಿದ್ದೀನಿ, ದೊಡ್ಡದು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾನು ನಾಮಕರಣದಲ್ಲಿ ಇದೇ ಥರ ದೊಡ್ಡದು ರೆಡ್ ರೆಡ್ ಸ್ಟೋನ್ ಇದೆ, ನಾನು ರೆಡ್ ಸ್ಯಾರಿ ಆ ಥರ ಹಾಕೊಳ್ಳೋಣ ಅಂತ ಅದಕ್ಕೆ ಅದನ್ನು ಬಿಚ್ಬಿಟ್ಟಿದ್ದೀನಿ, ಸುಮ್ಮನೆ ಕೊಳೆ ಆಗ್ಬಿಡುತ್ತೆ ಅಂತ. ಆಮೇಲೆ ಇವಾಗ ಇದನ್ನು ಹಾಕೊಂಡಿದ್ದೀನಿ, ವೈಟ್ ಸ್ಟೋನ್ ಫುಲ್ಲು ದಪ್ಪದು ಇದು, ಓಕೆನಾ? ಓಕೆ, ಇದು ಇನ್ಸ್ಟಾಗ್ರಾಮಲ್ಲಿ ಕ್ಯೂ ಆ್ಯಂಡ್ ಎ ಕೆ ಹಾಕಿದ್ನಲ್ಲ, ಸೊ ಅದಕ್ಕೆ ಎಷ್ಟೊಂದು ಜನ ಕ್ವಶನ್ ಕೇಳಿದ್ದೀರಾ ಗೈಸ್. ಏನಂತ ಅಂದರೆ ಮೋಸ್ಟ್ ಕ್ವಶನ್ಸ್ ಬಂದಿರೋದು ವಿಹಾ ಎಷ್ಟು ಕೆ ಜಿ ಇದ್ದಾಳೆ ಅಂತ. ವಿಹಾ ಎಷ್ಟು ಕೆ ಜಿ ಇದ್ದಾಳೆ ಅಂದರೆ ಗೈಸ್, ಹಾಗೆ ಅವಳು ಸಣ್ಣ ಆಗ್ಬಿಟ್ಟಿದ್ದಾಳೆ, ಏನು ಹೇಳ ಬೇಡವಾ ಅಂತ ಅಂದ್ಕೊಂಡಿದ್ದೀನಿ. ವಿಹಾ ಇವಾಗ ಎಂಟು ಕೆ ಜಿ ಹಂಡ್ರೆಡ್ ಗ್ರಾಮ್ಸ್ ಇದ್ದಾಳೆ, ಓಕೆನಾ? ಏಯ್ಟ್ ಮಂತ್ಸ್ ಇನ್ ಏಯ್ಟ್ ಕಂಪ್ಲೀಟಾಗಿ ನೈನ್ ಬಿದ್ದಿದೆ. ಈಗ ವಿಹಾ ಇರೋದು eight K G hundred grams, ಓಕೆನಾ? ಇಷ್ಟೇ ಗೈಸ್. ಈಗ ಆಮೇಲೆ ಮುಂದಿನ ವ್ಲಾಗಲ್ಲಿ ಎಲ್ಲ ನೀವೇನೇನು ಕ್ವಶನ್ ಕೇಳಿದ್ದೀರಾ ಅದೆಲ್ಲ ಹೇಳ್ತೀನಿ, ಓಕೆನಾ? ಅಲ್ಲಿವರೆಗೂ ಕಾಯ್ತಾ ಇರಿ, ಹಿಂಗೆ ನನ್ನ ಸಪೋರ್ಟ್ ಮಾಡಿ ಗೈಸ್, ಓಕೆನಾ? ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಓಕೆನಾ? ಇವಾಗ ಓಕೆ, ಅನ್ನ ಅನ್ನಕ್ಕೆ ಇಟ್ಟಿದ್ದೀನಿ. ನಮ್ಮ ಮನೇಲಿ ಅಜ್ಜಿದಿರು ಬಂದಿದ್ದಾರೆ ಪಾಪು ನೋಡೋಕ್ಕೆ ಅಂತ, ಸೊ ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ನಮ್ಮ ಮಮ್ಮಿ ಇಲ್ಲ, ನಮ್ಮ ಮಮ್ಮಿ ಇದ್ದಿದ್ರೆ ನಂಗೊಂದು ಫ್ರೀ ಆಗೋದು. ನಮ್ಮ ಮಮ್ಮಿ ಇಲ್ಲ, ಅದಕ್ಕೆ ನಾನೇ ಅನ್ನಕ್ಕೆ ಇಟ್ಟಿದ್ದೀನಿ. ಬೇಳೆ ಸಾರು ಮಾಡಿ ಬೇಳೆ ಸಾರು ಮಾಡೈತೆ ನಮ್ಮ ಮಮ್ಮಿ ಬೆಳಗ್ಗೆನೆ. ಸೊ ಆಮೇಲೆ ಇನ್ನೊಂದು ಏನಂದರೆ, ಓಲೆ ತಿರುಗಿ ಬೀಳ್ಸ್ಕೊಂಬಿಟ್ಟಿದ್ದೀನಿ ಗೈಸ್. ಎಲ್ಲೋ ಏನು ಜ್ಞಾನನೇ ಇಲ್ಲ. ಓಲೆ ತಿರುಗಿ ಬೀಳ್ಸ್ಕೊಂಡು ಸದ್ಯ ಓಲೆ ಸಿಕ್ತು ನಮ್ಮ ಮನೆಯಲ್ಲೇ, ಓಲೆ ಸಿಕ್ ತಿರುಗಿ ಸಿಕ್ಕೇ ಇಲ್ಲ. ಈಗ ಏನಾಯ್ತು ಗೊತ್ತಾ, ಸೀಮಂತದ್ದು ಸ್ಯಾರಿ ಸಿಕ್ಕಿದೆ, ಬ್ಲೌಸೇ ಸಿಗ್ತಾ ಇಲ್ಲ ಗೈಸ್. ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ಬ್ಲೌಸೇ ಸಿಗ್ತಾ ಇಲ್ಲ. ನಾನು ತಿರುಪುಗೆ ತಲೆ ಕೆಡ್ಸ್ಕೊಂಡಿಲ್ಲ, ಆ ಬ್ಲೌಸಿಗೆ ತಲೆ ಕೆಡ್ಸ್ಕೊಬಿಟ್ಟಿದ್ದೀನಿ. ನಾಲ್ಕು ಸಾವಿರ ಕೊಟ್ಟಿದ್ದೀನಿ ಗೈಸ್ ಹೊಲಿಯೋಕ್ಕೆ, ಬೇಜಾರಾಗಲ್ವಾ? ಎಲ್ಲ ವೇಸ್ಟ್ ಮಾಡ್ಬಿಟ್ಟಿದ್ದೀನಿ ಗೈಸ್. ಬಟ್ಟೆಗೆ ಹಾಕಿ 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 ದುಡ್ಡನ್ನ ವೇಸ್ಟ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಇನ್ಮೇಲೆ ಒಂದು ವರ್ಷ ಬಟ್ಟೆ ತಗೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ ಗೈಸ್? ಓಕೆ, ನೋಡ್ತಾ ಇರಿ ವ್ಲಾಗ್ನ, ಓಕೆನಾ?
ಇವಾಗ ಏನಂದರೆ ನಾನು ಈ ವ್ಲಾಗಲ್ಲಿ ಎಷ್ಟು ಸಲ ಓಕೆ ಅಂದಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇದು ಮಿನಿ ವ್ಲಾಗ್ ಆಗಿರುತ್ತೆ guys. I love you, bye. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. Bye, love you.